ಶಿರಾ ತಾಲೂಕು ಪಟ್ಟನಾಯಕನಹಳ್ಳಿ ಐತಿಹಾಸಿಕ ಶ್ರೀ ಗುರುಗುಂಡ ಬ್ರಹ್ಮೇಶ್ವರ ಮಠಕ್ಕೆ ಭೇಟಿ ನೀಡಿದ ಮಾಜಿ ಶಾಸಕ ಡಾಕ್ಟರ್ ಸಿಎಂ ರಾಜೇಶ್ ಗೌಡ ಸ್ಪಟಿಕಪುರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ನಂಜಾವಧೂತ ಮಹಾಸ್ವಾಮಿಗಳ ಆಶೀರ್ವಾದ ಪಡೆದರು. ಈ ಸಂದರ್ಭದಲ್ಲಿ ತಮ್ಮ ಅವಧಿಯಲ್ಲಿ ಚಾಲನೆ ನೀಡಿದ ಸುಮಾರು 2 ಕೋಟಿ ರೂಪಾಯಿ ವೆಚ್ಚದ ಸಿಸಿ ರಸ್ತೆಯ ಗುಣಮಟ್ಟ ಪರಿಶೀಲನೆ ನಡೆಸಿದರು.
ರಸ್ತೆ ಮಠದ ಆವರಣದಲ್ಲಿ ಆಗಬೇಕು ಅಂತಕ್ಕಂಥದ್ದು ವಿನಂತಿ ಮಾಡಿಕೊಂಡಿದ್ದೆ. ಅದೇ ಸಮಯದಲ್ಲಿ ಅವರು ಕೂಡ ಮಠಕ್ಕೆ ಭೇಟಿ ನೀಡಿದರು. ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಪರಮ ಪೂಜ್ಯ ನಂಜಾವಧೂತ ಸ್ವಾಮಿಗಳು ಕೂಡ ಅವ್ರಿಗೆ ಈ ಒಂದು ರಸ್ತೆ ರಥದ ಬೀದಿ ಜೊತೆಯಲ್ಲಿ ದೇವಸ್ಥಾನದ ಆವರಣದಲ್ಲಿ ಹರಿದು ಬರ್ತಕ್ಕಂಥ ರಸ್ತೆ ತುರ್ತಾಗಿ ಆಗಬೇಕು ಅಂತಕ್ಕಂಥದ್ದು ಒಂದು ಕೋರಿಕೆಯನ್ನು ಮಾನ್ಯ ಸಚಿವರಿಗೆ ಆ ಸಂದರ್ಭದಲ್ಲಿ ಇಟ್ಟಿದ್ದರು. ಅದಕ್ಕೆ ಅನುಗುಣವಾಗಿ ಯೋಜನಾ ಸಚಿವರು ಮುನಿರತ್ನ ಸಾಹೇಬರು 2 ಕೋಟಿ ಕೂಡಲೇ ತುರ್ತಾಗಿ ಆವಾಗಲೇ ಹಾಕೋ ಕೂಡಲೇ ಮಂಜೂರು ಮಾಡಿ ಇವತ್ತು ಒಂದು ಸುಸಜ್ಜಿತವಾದಂತಹ ರಸ್ತೆ, ರಥಬೀದಿ ಜೊತೆಯಲ್ಲಿ ಒಂದು ಸುಸಜ್ಜಿತವಾದಂತಹ ರಸ್ತೆ ಮಠದ ಆವರಣದಲ್ಲಿ ಆಗ್ತಿರ್ತಕ್ಕಂಥದ್ದು ಭಾಳ ಸಂತಸದ ವಿಷಯದ. ಸುಮಾರು 2 ಕೋಟಿ ವೆಚ್ಚದಲ್ಲಿ ರಸ್ತೆ ನಿರ್ಮಾಣ ಆಗಿರ್ತಕ್ಕಂಥದ್ದು. ಇವತ್ತು ಭಕ್ತಾದಿಗಳು ಜೊತೆಯಲ್ಲಿ ಒಂದು ತೇರಿನ ಮಹೋತ್ಸವ ನಡೀತಕ್ಕಂಥ ಸಂದರ್ಭದಲ್ಲಿ ಒಂದು ಸುವ್ಯವಸ್ಥೆಯಲ್ಲಿ ತೇರನ್ನು ಎಳೆದುಕೊಂಡು ಹೋಗ್ತಕ್ಕಂಥದ್ದು ಭಕ್ತಾದಿಗಳು ಜೊತೆಯಲ್ಲಿ ಮಠದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಇವತ್ತು ಜಗತ್ಪ್ರಸಿದ್ಧವಾಗಿರ್ತಕ್ಕಂತಹ ಒಂದು ಕಲ್ಲುಗಾಲಿ ಬ್ರಹ್ಮೋತ್ಸವ ಬ್ರಹ್ಮರಥೋತ್ಸವದ ಸಂದರ್ಭದಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಯಾವುದೇ ಒಂದು ಅನಾನುಕೂಲ ಆಗಬಾರ್ದು ಅಂತ ನಿಟ್ಟಿನಲ್ಲಿ ಒಳ್ಳೆಯ ಒಂದು ವ್ಯವಸ್ಥೆ, ರಸ್ತೆಯ ವ್ಯವಸ್ಥೆ ಆಗಿದೆ. ಈ ಸಂದರ್ಭದಲ್ಲಿ ನಾನು ಮಾನ್ಯ ಮುನಿರತ್ನ ಸಾಹೇಬರು ಶಾಸಕರು, ಮಾಜಿ ಸಚಿವರು ಅವ್ರಿಗೆ ಕೃತಜ್ಞತೆಗಳನ್ನು ಹೇಳಲು ಬಯಸ್ತೇನೆ. ಜೊತೆಯಲ್ಲಿ ಪರಮ ಪೂಜ್ಯರ ಒಂದು ಆಶೀರ್ವಾದ ಏನು ಒಂದು ಕಾರ್ಯಕ್ರಮ ಈ ತಿಂಗಳು ನಡೆಯಲಿದೆ, ಪೂರ್ವಭಾವಿಯಾಗಿ ಇವತ್ತು ಪರಮ ಪೂಜ್ಯರನ್ನು ಭೇಟಿ ಮಾಡಿ ಇಲ್ಲಿ ಆಗ್ತಕ್ಕಂಥ ವ್ಯವಸ್ಥೆಗಳ ಬಗ್ಗೆ ತಿಳಿದುಕೊಂಡು ಕಾರ್ಯಕ್ರಮದ ವಿಚಾರಗಳನ್ನು ಬಗ್ಗೆ ಕೂಡ ಪರಮ ಪೂಜ್ಯರು ಚರ್ಚೆ ಮಾಡಿದ್ದಾರೆ. ಗಣ್ಯಮಾನ್ಯರು ಬರ್ತಕ್ಕಂಥ ಸಂದರ್ಭದಲ್ಲಿ ಕೆಲವಾರು ಜವಾಬ್ದಾರಿಗಳನ್ನು ಕೂಡ ನಮಗೂ ಕೂಡ ಅವರು ವಹಿಸಿದ್ದಾರೆ. ಅದನ್ನು ಸುಸೂತ್ರವಾಗಿ ನಿರ್ವಹಿಸ್ಕೊಂಡು ಹೋಗ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಕಳೆದ ಬಾರಿಯಂತೆ ಈ ಬಾರಿಯೂ ಕೂಡ ಏನು ಬ್ರಹ್ಮರಥೋತ್ಸವ ಜೊತೆಯಲ್ಲಿ ಜಾತ್ರಾ ಮಹೋತ್ಸವದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಗಳು, ಕೃಷಿ ಬಗ್ಗೆ ಇರಬೇಕು, ಕೃಷಿ ಬಗ್ಗೆ ಇರ್ಬೋದು ಅಥವಾ ತಂತ್ರಜ್ಞಾನದ ಬಗ್ಗೆ ಇರ್ಬೋದು ಅಥವಾ ಮಹಿಳಾ ಸಾಮಾಜಿಕ ಸಬಲೀಕರಣದ ಬಗ್ಗೆ ಕಳೆದ ಬಾರಿ ಭಾಳ ಉತ್ತಮ ಚರ್ಚೆಗಳು ಕಾರ್ಯಕ್ರಮದಲ್ಲಿ ನೆರವೇರಿದ್ವು. ಈ ಬಾರಿ ಕೂಡ ಉತ್ತಮ ಚರ್ಚೆಗಳು, ವಾಗ್ಮಿಗಳು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಅತ್ಯಂತ ಯಶಸ್ವಿಯಾಗಿ ಈ ಒಂದು ಕಲ್ಲುಗಾಲಿ ಬ್ರಹ್ಮರಥೋತ್ಸವ ಜಾತ್ರಾ ಮಹೋತ್ಸವ ನಡೀಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಆಶಿಸ್ತೇನೆ.